ನಿನ್ನೆ ರಾತ್ರಿ ಬನವಾಸಿ ರಸ್ತೆಯಲ್ಲಿ ನಡೆದ ಘಟನೆ,ಬೈಕ್ ಬಿಡಾಡಿ ದನಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ ಸವಾರ ಗಂಭೀರವಾಗಿ ಗಾಯಗೊಂಡರೆ ಡಿಕ್ಕಿಗೊಳಗಾದ ದನ ಕೂಡ ಮಾರಣಾಂತಿಕವಾಗಿ ಗಾಯಗೊಂಡ ಘಟನೆ ಶಿರಸಿ ತಾಲೂಕಿನ ಬನವಾಸಿಯ ರಸ್ತೆಯಲ್ಲಿರುವ ದಿವಗಿ ಫ್ಯಾಕ್ಟರಿ ಬಳಿ ನಡೆದಿದೆ. ಗಾಯಗೊಂಡಿರುವ ಉಂಚಳ್ಳಿಯ ಮಧುಕರ್ ನಾಯ್ಕ್ ಆಸ್ಪತ್ರೆಗೆ ಸಾಗಿಸಿದರೆ ದನವನ್ನ ಗೋರಕ್ಷಕ ಪಡೆಯ ರವಿ ಗೌಳಿ ಆರೈಕೆ ಮಾಡಲು ಸಾಗಿಸಿದ್ದಾರೆ ಎನ್ನಲಾಗಿದೆ.
ದನ ಪಾಪ. ಹೋಗ್ರು ಹೋಗ್ರು ಬರ್ರು. ಏ ತಡಿ ಮಧು,
ಹಿಂದ್ ಕೂತ
ಇರ್ಲಿ ಅಲ್ಲಿ ಒಂದು ದನಕ್ಕೆ
ನಂಗೆ ಎತ್ತಾಗಿಲ್ಲ ಮರೆ.
ನೀ ಎದ್ದೇಳಿ ಹೇಳ್ತೀನಿ ಆಗ್ತದೆ ಕುತ್ಕೊಂಡಿಕ್ಕೆ. ಅಲ್ಲಿ ಹೋಗುವ ಗಾಡಿ ಹತ್ರ ಮೊಕ್ಕ ತಗೊಂತೀವಿ ಸ್ವಲ್ಪ.
ಏ ಮರೆ ಸುಮ್ಮನೆ ಅವನು ಹೊಡೆದ, ನಾ ಹಂಗೆ ಹಾರ್ಕೊಂಡ್ನಲ್ಲ.
ಲಘು ಆಂಬುಲೆನ್ಸಿಗೆ ಫೋನ್ ಮಾಡಿದ್ರಿ?
ಏ ಮರೆ ಸುಮ್ಮನೆ ಆಂಬುಲೆನ್ಸ್ ಫೋನ್ ಮಾಡಬೇಡ, ಮನೆ ಹೋಗು ಮತ್ತೆ. ಅಲ್ಲ ಅವನು ಹೊಡೆದ
ಫೋನ್ ಮಾಡಿ ಫೋನ್ ಮಾಡಿದ್ರ ಅಣ್ಣ ಬರ್ತೀರಿ ಅಣ್ಣ? ಆಂಬುಲೆನ್ಸಿಗೆ ಫೋನ್ ಮಾಡಿದ್ರಾ
ಕಾನ್ ಪಕ್ಕ ಅಮ್ಮನ ಗಾಡಿ ಬೇಕಂತಂದು ಹಂಗೆ ಹಂಗೆ ಕಾನ್ ಪಕ್ಕ ಎಲ್ಲ.
ಅಣ್ಣ? ಬಂದ್ರ ಬಂದ್ರ ಅಲ್ಲ ದನದ ನೋಡಲ್ಲ, ಅದು ನಾನು ನೋಡು.
ಏ ನಾ ಬರ್ಲಪ್ಪ.
ಹಾಯ್ ಗ್ರಾಹಕರೇ, ನಿಮ್ಮ ಮನೆಗಳಿಗೆ ಆಕರ್ಷಕವಾದ hand made bed pillows, foam bed, cotton bed pillows cover, sofa ಸೀಟ್ಗಳು ಬೇಕಿದ್ದಲ್ಲಿ ನಮ್ಮಲ್ಲಿ ಲಭ್ಯ. ನಿಮ್ಮ ಇಷ್ಟಕ್ಕೆ ಅನುಗುಣವಾದ ಶೈಲಿಯಲ್ಲಿಯೂ ಮಾಡಿಕೊಡಲಾಗುವುದು. ಆಕರ್ಷಕ pillow cover, curtain, bag stitch ಎಲ್ಲ ತರಹದ ಸೋಫಾ ಸೆಟ್ ಜೊತೆಗೆ ವಿಶೇಷವಾಗಿ ನಿಮ್ಮ ಮನೆಗೆ ಬಂದು ಕಡಿಮೆ ಖರ್ಚಿನಲ್ಲಿ ಸುಸಜ್ಜಿತವಾಗಿ ಸೇವೆ ನೀಡುವ ಸೌಲಭ್ಯ ಕೂಡ ನಮ್ಮಲ್ಲಿ ಲಭ್ಯ. ಹೊನ್ನಾವರ ತಾಲೂಕಿನ ಕರ್ಕಿಯ ಶ್ರೀ ಚನ್ನಕೇಶವ ಹೈಸ್ಕೂಲ್ ಎದುರುಗಡೆ ದ್ವಾರಕಾಮಾಯಿ ಕಾಂಪ್ಲೆಕ್ಸ್ನಲ್ಲಿ ಇರುವ ಕುಶನ್ ಅಂಡ್ ಬೆಡ್ ವರ್ಕ್ಸ್ ನಲ್ಲಿ ಎಲ್ಲ ಸೌಲಭ್ಯಗಳು ಲಭ್ಯವಿದೆ. ಸುದೀರ್ಘ ಹದಿನೈದು ವರ್ಷಗಳ ಅನುಭವಿ ಕೆಲಸಗಾರರು ಆದ ಯೋಗೇಶ್ ನಾಯ್ಕರವರ ಕೈಚಳಕಕ್ಕೆ ಮಾರು ಹೋಗದವರಿಲ್ಲ. ಇಂದೇ ಭೇಟಿ ನೀಡಿ ಕುಶನ್ ಅಂಡ್ ಬೆಡ್ ವರ್ಕ್. ಮಾಲಕರು ಯೋಗೇಶ್ ನಾಯ್ಕ್, ತಾಲೂಕು ಹೊನ್ನಾವರ, ಸ್ಥಳ ಕರ್ಕಿ, ದ್ವಾರಕಾಮಯಿ ಕಾಂಪ್ಲೆಕ್ಸ್. ಮೊಬೈಲ್ ಸಂಖ್ಯೆ seven zero double two four zero nine zero six four. ಇದೆಲ್ಲದರ ಜೊತೆಗೆ ಹಳೆಯ ಬೆಡ್ಗಳನ್ನು ಕೂಡ ಅಚ್ಚುಕಟ್ಟಾಗಿ ರಿಪೇರಿ ಮಾಡಿಕೊಡಲಾಗುವುದು. ಅದು ಕೂಡ ನಿಮ್ಮ ಮನೆಗೆ ಬಂದು. ಖರ್ಚು ಕಡಿಮೆ, ಬಾಳಿಕೆ ಜಾಸ್ತಿ. ನಮ್ಮಲ್ಲಿ ಸೆಲ್ಫ್ ಹಾಗೂ ಬಾಡಿಗೆಗೆ ಇಕೋ ವಾಹನ ಕೂಡ ಲಭ್ಯ.
ಇಂದೇ ಸಂಪರ್ಕಿಸಿ ಮಾಲಕರು ಯೋಗೇಶ್ ನಾಯ್ಕ್, ಮೊಬೈಲ್ ಸಂಖ್ಯೆ seven zero double two four zero nine zero six four.